ಮಕ್ಕಳಲ್ಲಿನ ಇಮ್ಯುನಿಟಿ ಸಿಸ್ಟಮ್ಮು ಎಷ್ಟರ ಮಟ್ಟಿಗೆ ಕಡಿಮೆ ಆಗಿದೆ?
ಮಕ್ಕಳ ಜೀವನ ಶೈಲಿ ನಾವು ಹೇಗೆ ದೊಡ್ಡವರಿಗೆ ಲೈಫ್ ಸ್ಟೈಲ್ ಡಿಸಾರ್ಡರ್ ಅಂತೀವೋ, ಮಕ್ಕಳಲ್ಲಿ ಸಹಿತ ಅದು ಆ ಲೈಫ್ ಸ್ಟೈಲ್ ಡಿಸಾರ್ಡರ್ ಇದ್ದೇ ಇದೆ.
ಹ್ಮ್
ಆಹಾರದಲ್ಲಿ ಮಕ್ಕಳಿಗೆ ಯಾವ ಆಹಾರ ಒಳ್ಳೆಯದಾಗತ್ತೆ ಅನ್ನೋದನ್ನು ತಿಳ್ಕೊಂಡು ಆಹಾರ ಕೊಡಬೇಕು ಹೊರತಾಗಿ ಎಲ್ಲರಿಗೂ ಕೊಡೋ ಆಹಾರವನ್ನೇ ಅವರಿಗೂ ತಿನ್ನುವಂಥ ಕೊಡೋದ್ರಿಂದಾಗಿ ಶರೀರ ಅದನ್ನು ಒಗ್ಗಿಸ್ಕೊಳ್ಳೋದಿಲ್ಲ, ಅವರ ಇಮ್ಯುನಿಟಿ ಕಡಿಮೆ ಆಗುತ್ತೆ.
ಅವರಿಗೂ ಕೊಡೋದು. ಹ್ಮ್
ಈ ಇಮ್ಯೂನ್ ಸಿಸ್ಟಮ್ನಲ್ಲಿ ಬರೀ ಮಕ್ಕಳು ಅಂತಲ್ಲ, ದೊಡ್ಡವ್ರಿಗೂ ಏನೋ ಒಂದು ಸಾಂತ್ವನ ಹೇಳಿ ಅವರಿಗೊಂದು ಧೈರ್ಯ ತುಂಬಿದಾಗ ನ್ಯಾಚುರಲ್ ಆಗಿ ಅವರ ಬಾಡಿನಲ್ಲಿರುವಂಥ ಇಮ್ಯೂನ್ ಸಿಸ್ಟಮ್ ಇಂಪ್ರೂವ್ ಆಗೋಕ್ಕೆ ಶುರುವಾಗುತ್ತೆ.
ಹ್ಮ್ ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇಂದು ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ನಾಡಿನ ಖ್ಯಾತ ಹೋಮಿಯೋಪತಿ ವೈದ್ಯರಾಗಿರುವಂತಹ ಶ್ರೀಯುತ ಶ್ರೀಪಾದ್ ಹೆಗಡೆ ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಸರ್, ಇವಾಗ ಸಾಮಾನ್ಯವಾಗಿ ನಾವು ನೋಡೋದು ಹಿಂದಿನ ಕಾಲದಲ್ಲಿ ಮಕ್ಕಳಿಗೆ ಏನೋ ಮಳೇಲಿ ನೆಂದು ಬಂದರೂ ಏನೂ ಆಗ್ತಾ ಇರಲಿಲ್ಲ, ಎಷ್ಟು ಆರಾಮಾಗಿದ್ದಾರೆ, ಏನು ತಿಂದರೂ ಜೀರ್ಣಿಸ್ಕೊಳ್ಳೋ ಶಕ್ತಿ ಇರ್ತಿತ್ತು ಅನ್ನುವಂಥದ್ದು. ಆದರೆ ಇತ್ತೀಚಿನ ಮಕ್ಕಳಿಗೆ ಒಂದು ಏನು ಸಣ್ಣದಾಗಿ ಸಂಜೆ ಒಂದು ರೌಂಡ್ ಹೋಗಿ ಬಂದರೂ ಇಮ್ಮಿಡಿಯೇಟ್ ನೆಕ್ಸ್ಟ್ ಡೇ ಶೀತ ಜ್ವರ ಆಗುವಂಥದ್ದು ಈ ಥರದ್ದು. ಅಂದರೆ ಮಕ್ಕಳಲ್ಲಿನ ಇಮ್ಯುನಿಟಿ ಸಿಸ್ಟಮ್ಮು ಎಷ್ಟರ ಮಟ್ಟಿಗೆ ಕಡಿಮೆ ಆಗಿದೆ ಮತ್ತು ಈ ಇಮ್ಯುನಿಟಿ ಸಿಸ್ಟಮ್ ಡೆವಲಪ್ ಹೇಗೆ ಮಾಡ್ಕೊಬಹುದು?
ಒಳ್ಳೆ ಪ್ರಶ್ನೆ ಮೇಡಮ್. ಯಾಕೆಂತಂದರೆ ಈಗಿನ ಹೆಚ್ಚಿನ ಮಕ್ಕಳು ಭಾಳ ಡೆಲಿಕೇಟ್ ಆಗ್ತಾ ಇದ್ದಾರೆ.
ಹ್ಞೂ
ಅದಕ್ಕೆ ಕಾರಣಗಳು ಹಲವು. ನಾವು ಮೂಲ ಕಾರಣವನ್ನು ಹುಡ್ಕೋಕ್ಕೆ ಹೋದರೆ ನಮ್ಗೆ ಗೊತ್ತಾಗೋದು ಇವತ್ತಿನ ಮಕ್ಕಳ ಜೀವನ ಶೈಲಿ. ನಾವು ಹೇಗೆ ದೊಡ್ಡವರಿಗೆ ಲೈಫ್ ಸ್ಟೈಲ್ ಡಿಸಾರ್ಡರ್ ಅಂತೀವೋ, ಮಕ್ಕಳಲ್ಲಿ ಸಹಿತ ಅದು ಆ ಲೈಫ್ ಸ್ಟೈಲ್ ಡಿಸಾರ್ಡರ್ ಇದ್ದೇ ಇದೆ.
ಹ್ಞೂ ಹ್ಞೂ
ಯಾಕೆಂತಂದರೆ ಹುಟ್ಟಿದಾಗಿಂದ ಮಕ್ಕಳನ್ನು ನಾವು ಹೇಳ್ತೀವಿ ಚಿಕ್ಕ ಮಕ್ಕಳಿರುವಾಗ ಮಕ್ಕಳಿಗೆ ವಿಟಮಿನ್ ಡಿ ಬೇಕು, ಸ್ವಲ್ಪ ಬಿಸಿಲಲ್ಲಿ ನಿಲ್ಲಿಸಿ ಅಂತ.
ಹೌದು.
ಬಹುಶಃ ಈಗಿನ ಮಕ್ಕಳು, ನಾನು ಹೇಳೋದು ಹಳ್ಳಿ ಮಕ್ಕಳ ಬಗ್ಗೆ ನಾನು ಹೇಳ್ತಾ ಇಲ್ಲ, ಇಲ್ಲಿ ಸಿಟಿಲಿರೋ ಮಕ್ಕಳ ಬಗ್ಗೆ ಹೇಳ್ತೀನಿ. ಹೆಚ್ಚಿನ ಮಕ್ಕಳು ಸೂರ್ಯಕಿರಣವನ್ನೇ ನೋಡಿರಲ್ಲ.
ಹ್ಞೂ
ಬೆಳಗ್ಗೆ ಎದ್ದು ಸ್ಕೂಲಿಗೆ ಹೋಗ್ತಾರೆ, ಮತ್ತು ಸಂಜೆ ಮನೆಗೆ ಬಂದು ಸೇರಿಕೊಂಡ್ರೆ ಗೂಡು ಸೇರ್ಕೊಂಡಂಗೆ. ಮನೆ ಬಿಟ್ಟರೆ ಅವ್ರದ್ದು ಮತ್ತೆ ಟ್ಯೂಷನ್ ಕ್ಲಾಸು ಮತ್ತೊಂದು ಅದು ಇದು ಬಿಟ್ಟರೆ ಹೊರಗಡೆ ಆಟ ಆಡೋದೇ ಇಲ್ಲ. ಶಾರೀರಿಕ ಶರೀರದಲ್ಲಿ ಯಾವುದೇ ಒಂದು ಕ್ರಿಯೆಗಳು ನಡಿಬೇಕಿದ್ರೆ ಶರೀರ ಒಂದು ಇಂಜಿನ್ ಹಾಗೆ. ಅದು ಇಂಜಿನ್ ನಾವು ಹೇಳ್ತೀವಲ್ವ, ಗಾಡಿ ಚೆನ್ನಾಗಿ ನಿಮಗೆ ಮೈಲೇಜ್ ಕೊಡಬೇಕು ಅಂತಂದರೆ ನೀವು ಗಾಡಿಯನ್ನು ಓಡಿಸ್ತಾ ಇರಬೇಕು ಅಂತ ಹೇಳ್ತಾರೆ.
ಹೌದು.
ಇದು ಕೂಡ ಹಾಗೆ, ನಮ್ಮ ಬಾಡಿಯು ಕೂಡ ಬಹಳ ದಿವಸ ಅದೊಂದು ಮೈಲೇಜ್ ಕೊಡಬೇಕು ಅಥವಾ ಚೆನ್ನಾಗಿರಬೇಕು ಅಂತಂದರೆ ಅದಕ್ಕೂ ಕೂಡ ಇಂಜಿನ್, ಇಂಜಿನ್ಗಳು ಅಂದರೆ ಶರೀರದ ಅಂಗಾಂಗಗಳು. ಈ ಅಂಗಾಂಗಗಳು ಶಾರೀರಿಕವಾಗಿ ಒಂದು ಅದಕ್ಕೆ ವ್ಯಾಯಾಮಗಳು ಬೇಕು. ಅದೀಗ ಈಗಿನ ಹೆಚ್ಚಿನ ಮಕ್ಕಳಲ್ಲಿ ಆಗೋದೇ ಇಲ್ಲ. ಸಾಧಾರಣ ಒಂದು ಹತ್ತು ಹನ್ನೆರಡು ತಾಸು ಹಗಲೊತ್ತಿನಲ್ಲಿ ಅವರು ಕಡಿಮೆ ಅಂದರೂ ಒಂದೂವರೆ ಎರಡು ತಾಸು ಅವರು ಗ್ರೌಂಡಲ್ಲಿರಬೇಕು, ಆಟ ಆಡಬೇಕು, ಆಡಬೇಕು, ಓಡಬೇಕು, ಬೀಳಬೇಕು.
ಹ್ಮ್ ಹ್ಮ್
ಆವಾಗ ಏನಾಗುತ್ತೆ, ಶರೀರದಲ್ಲಿ ಈ ಇಮ್ಯೂನ್ ಸಿಸ್ಟಮ್ ಇಂಪ್ರೂವ್ ಆಗುತ್ತೆ. ಅದು ಆಗ್ತಾ ಇಲ್ಲ. ಅದ್ರ ಬಗ್ಗೆ ಪಾಲಕರು ಲಕ್ಷ್ಯ ಕೊಡೋ ಅವಶ್ಯಕತೆ ಇದೆ.
ಹ್ಮ್
ಆಮೇಲೆ ಎರಡನೇದು ಏನು ಅಂತ ಕೇಳಿದರೆ, ಈಗ ಹೇಳಿದ್ನಲ್ಲ, ರಿಪೀಟೆಡ್ ಆಗಿ ಅವರು ಕೋಲ್ಡ್ಗೆ ಅಥವಾ ಈ ವಾತಾವರಣದ ಬದಲಾವಣೆಗೆ ಪದೇ ಪದೇ ಎಕ್ಸ್ಪೋಸ್ ಆದರೆ ಅದಕ್ಕೆ ಬಂದಾಗ ಆ ಮಕ್ಕಳ ಶರೀರದ ಇದು ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್
ಈಗ ಜ್ವರ ಬರುತ್ತೆ, ಜ್ವರ ಬಂದಾಗ ಒಂದಿಷ್ಟು ಔಷಧಿ ಕೊಡ್ತಾರೆ, ಅದು ಒಂದು ನಾಲ್ಕೈದು ದಿವಸ ಎಪಿಸೋಡ್ ಮುಗೀತು. ಅದು ಮುಗಿದು ಅದು ರಿಕವರ್ ಆಗೋದಕ್ಕಿಂತ ಮುಂಚೆ ಮತ್ತೆ ಇನ್ನೊಂದೇನೋ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು, ಮತ್ತೆ ಜ್ವರ ಬರುತ್ತೆ.
ಹ್ಮ್ ಹ್ಮ್
ಸಾಧಾರಣ ಅವ್ರು ಹೇಳೋದು ಇಲ್ಲ, ನಮಗೆ ವರ್ಷದಲ್ಲಿ ನಾಲ್ಕು ಐದು ತಿಂಗಳ ಮಕ್ಕಳಿಗೆ ಕಂಟಿನ್ಯೂಸ್ ಆಗಿ ಬರ್ತಾನೆ ಇರುತ್ತೆ, ಒಂದು ಸ್ವಲ್ಪ ಒಂದು ಎರಡು ಮೂರು ವಾರ ಕಡಿಮೆ ಇರುತ್ತೆ ಅಥವಾ ಒಂದು ತಿಂಗಳ ಕಡಿಮೆ ಇರುತ್ತೆ, ಮತ್ತೆ ಬರುತ್ತೆ. ಯಾಕೆ ಹಾಗಾಗುತ್ತೆ ಅಂತಂದರೆ ಮೂಲ ಶರೀರದಲ್ಲಿ ಇವರ ಇಮ್ಯುನಿಟಿ ಕಡಿಮೆ ಇರುತ್ತೆ.
ಹ್ಮ್
ಈಗ ಕ್ಲಾಸ್ ರೂಮಲ್ಲಿ ತುಂಬ ಚಿಕ್ಕ ಕ್ಲಾಸ್ ರೂಮ್ಗಳಿರುತ್ತೆ.
ಹೌದು.
ಈಗ ದೊಡ್ಡ ಸಿಟಿಲೆಲ್ಲ ದೊಡ್ಡ ದೊಡ್ಡ ಕ್ಲಾಸ್ ರೂಮ್ಗಳು ಸಾಧ್ಯ ಇಲ್ಲ, ಮಕ್ಕಳನ್ನು ಹತ್ತತ್ರ ಕೂಡಿಸ್ತಾರೆ. ಸಹಜವಾಗಿ ಒಂದು ಮಗು ಸೀನಿತು ಅಂತಂದರೆ, ಒಂದು ಮಗು ಕೆಮ್ಮಿತು ಅಂತಂದರೆ ಅಕ್ಕಪಕ್ಕದಲ್ಲಿರೋ ಹತ್ತು ಹನ್ನೆರಡು ಮಕ್ಕಳಿಗೆ ಅದು ಬಂದೇ ಬರುತ್ತೆ. ನಿಮಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಒಂದು ಮನುಷ್ಯ ಒಂದು ಸೀನಿದ್ರೆ ಸಾಧಾರಣ ಎಂಟರಿಂದ ಹತ್ತು ಫೂಟ್ವರೆಗೆ ಆ ಸೀನಿಂದ ಆಗುವಂಥ ವೈರಾಣುಗಳು ಹರಡುತ್ತೆ.
ಹೌದು.
ಹಾಗೆ ಕ್ಲಾಸ್ ಲೆಕ್ಕ ಹಾಕ್ಕೊಳ್ಳಿ, ಒಂದು ಹತ್ತು ಹದಿನೈದು ಹತ್ತು ಕ್ಲಾಸ್ ರೂಮ್ ಆದರೆ ಅಥವಾ ಒಂದು ಇಪ್ಪತ್ತು ಇಪ್ಪತ್ತು ಕ್ಲಾಸ್ ರೂಮ್ ಆದರೆ, ಈ ಥರ ಒಂದು ಕ್ಲಾಸ್ ರೂಮಲ್ಲಿ ನಾಲ್ಕೈದು ಜನ ಮಕ್ಕಳಿಗೆ ಬಂತು ಅಂತಂದರೆ ಇಡೀ ಕ್ಲಾಸ್ ರೂಮಿಗೆ ಅವ್ರು ಹರಡ್ಬಿಡ್ತಾರೆ. ಹಾಗಾಗಿ ಯಾರಿಗೋ ಒಬ್ಬರಿಗೆ ಕಡಿಮೆ ಆಗೋದ್ರೊಳಗೆ ಮತ್ತೊಬ್ಬರಿಗೆ ಶುರುವಾಗುತ್ತೆ, ಮತ್ತೊಬ್ಬರಿಗೆ ಕಡಿಮೆ ಆಗೋದ್ರು ಮತ್ತೊಬ್ಬರು, ಈ ಕ್ಲಾಸಲ್ಲಿ ಹರಡ್ತಾ ಇರುತ್ತೆ. ಈ ಚೈನನ್ನು ಬ್ರೇಕ್ ಮಾಡುವಂಥ ಪ್ರಯತ್ನ ಕ್ಲಾಸ್ ರೂಮಲ್ಲೂ ಆಗಬೇಕು.
ಹ್ಮ್
ಯಾವ ಮಕ್ಕಳಿಗೆ ನೆಗಡಿ ಇದೆ ಅಥವಾ ಜ್ವರ ಇದೆ ಅಂಥವ್ರನ್ನು ಸಪ್ರೇಟಾಗಿ ಕೂಡಿಸ್ಬೇಕು, ಈ ಮಕ್ಕಳಿಂದ ದೂರ ಇಡಬೇಕು, ಆದಷ್ಟು ಪ್ರಯತ್ನ ಮಾಡಬೇಕು. ನಾನು ಹೇಳೋದು ಸ್ಕೂಲಿಗೆ ಕಳಿಸ್ಬಾರ್ದು ಅಂತಲ್ಲ. ಅದೇ ರೀತಿಯಾಗಿ ಇನ್ನೊಂದು ಏನು ಮಕ್ಕಳಿಗೆ ಆ ಥರ ಬರಲಿಕ್ಕೆ ಕಾರಣ ಅಂತಂದರೆ ಹೇಳಿದ್ರೆ ನಮ್ಮ ಆಹಾರದ ಪದ್ಧತಿ.
ಹ್ಮ್
ಆಹಾರದಲ್ಲಿ ಮಕ್ಕಳಿಗೆ ಯಾವ ಆಹಾರ ಒಳ್ಳೆಯದಾಗತ್ತೆ ಅನ್ನೋದನ್ನು ತಿಳ್ಕೊಂಡು ಆಹಾರ ಕೊಡಬೇಕು ಹೊರತಾಗಿ ಎಲ್ಲರಿಗೂ ಕೊಡೋ ಆಹಾರವನ್ನೇ ಅವರಿಗೂ ತಿನ್ನುವಂಥ ಕೊಡೋದ್ರಿಂದಾಗಿ ಶರೀರ ಅದನ್ನು ಒಗ್ಗಿಸ್ಕೊಳ್ಳೋದಿಲ್ಲ, ಅವರ ಇಮ್ಯುನಿಟಿ ಕಡಿಮೆ ಆಗುತ್ತೆ.
ಅವರಿಗೂ ಕೊಡೋದು. ಹ್ಮ್
ಯಾಕೆ ಹೇಳ್ತಾ ಇದ್ದೀನಿ ನಾನು, ಒಂದು ವಿಹಾರ ಹೊರಗಡೆ ಇರಬೇಕು, ಮತ್ತೊಂದು ಆಹಾರ, ಮತ್ತೊಂದು ಅವ್ರು ಏನು ಮಾಡ್ತಾರೆ. ಈಗ ಸರಿಯಾದ ಸಮಯಕ್ಕೆ ನಿದ್ರೆ ಆಗಲ್ಲ, ಸರಿಯಾದ ಸಮಯಕ್ಕೆ ಊಟ ಆಗಲ್ಲ. ಆದ್ರೂ ಹೆಚ್ಚಿನ ಸರಿ ಅಡಲ್ಟ್ ನಮ್ಮ ಮಗು ಹಾಲು ಕುಡಿಯಲ್ಲ, ನಮ್ಮ ಮಗು ಈ ಅನ್ನ ತಿನ್ನಲ್ಲ, ಅದು ಏನು ತಿನ್ನುತ್ತೋ ಅದನ್ನೇ ಕೊಡ್ತೀವಿ. ಈ ಒಂದು ವಾತಾವರಣ ಸೃಷ್ಟಿಯಾದಾಗಲೂ ಮಕ್ಕಳಲ್ಲಿ ಶರೀರದ ವಾತಾ ಅಂದರೆ ಇಮ್ಯುನಿಟಿ ಕಡಿಮೆ ಆಗುತ್ತೆ.
ಹ್ಮ್
ಇವೆಲ್ಲ ಆದಾಗ ಅವ್ರುಗಳಿಗೆ ತೊಂದರೆ ಬರೋದು ಸಹಜ. ಅವಾಗ ಏನು ಮಾಡ್ತೀವಿ ನಾವು, ಈ ಮಕ್ಕಳ ಈ ರೀತಿಯಾದಂತಹ ಗುಣಗಳನ್ನು ಮತ್ತು ದೋಷಗಳನ್ನು, ನಾನು ಹೇಳೋದು ಗುಣ ದೋಷಗಳನ್ನು ಪರಿಗ್ರಹಿಸಿ.
ಹ್ಮ್
ಈಗ ಮಕ್ಕಳಿಗೆ ಹಾಗೆ ಒಂದಿಷ್ಟು ಮೆಡಿಸಿನ್ಗಳಿದೆ ಹೋಮಿಯೋಪತಿಲಿ. ಈಗ ಈ ಮಗು ಸಾಧಾರಣವಾಗಿ ಸರಿಯಾದ ಬೆಳವಣಿಗೆ ಆಗ್ತಾ ಇಲ್ಲ, ಸಾಧಾರಣ ಒಂದು ಮೂರು ವರ್ಷಕ್ಕೆ ಎಷ್ಟು ಬೆಳವಣಿಗೆ ಆಗಬೇಕು ಅಷ್ಟು ಆಗಿರಲ್ಲ, ಎರಡೂವರೆ ವರ್ಷದಷ್ಟೇ ಶಾರೀರಿಕ ಬೆಳವಣಿಗೆ ಆಗಿರುತ್ತೆ, ಮಾನಸಿಕ ಬೆಳವಣಿಗೆ ಆಗಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಕೆಲವು ಮಕ್ಕಳನ್ನು ನಾವು ಮಾನಸಿಕ ಬೆಳವಣಿಗೆ ನೋಡ್ತೀವಿ, ಶಾರೀರಿಕ ಬೆಳವಣಿಗೆ ಆಗಿರಲ್ಲ.
ಇರಲ್ಲ.
ಈ ರೀತಿಯಾದಂಥ ವೈಪರೀತ್ಯಗಳು ಬರೋದಕ್ಕೂ ಇವೆಲ್ಲ ಕಾರಣಗಳು.
ಹ್ಮ್
ಯಾಕೆಂದರೆ ಪದೇ ಪದೇ ರೋಗಕ್ಕೆ ಬಿದ್ದರೆ ಮಗು, ಪದೇ ಪದೇ ಜ್ವರ ಕೆಮ್ಮು ನೆಗಡಿ ಆದರೆ ಸಹಜವಾಗಿ ಬೆಳವಣಿಗೆ ಮೇಲೂ ಅದು ಪರಿಣಾಮ ಆಗಿಬಿಟ್ಟು ಅದು ಕುಂಠಿತ ಆಗುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಅದನ್ನು ಸರಿ ಮಾಡ್ಕೊಂಡು ಹೋದರೆ ಮಾತ್ರ ಸಾಧ್ಯ ಆಗುತ್ತೆ. ಇವಾಗೇನು ಒಂದಿಷ್ಟು ಕೇವಲ ಔಷಧಿಯನ್ನು ಹಾಕಿಬಿಟ್ರೆ ಮಕ್ಕಳೆಲ್ಲ ಸರಿ ಹೋಗ್ಬಿಡ್ತಾರೆ ಅನ್ನೋದು ಭ್ರಮೆ.
ಹಾ ಹೌದು.
ಈಗ ಹೆಚ್ಚಿನ ಜನ ಕಲ್ಪನೆ ಏನಿದೆ, ಇಲ್ಲ ಇಲ್ಲ ಅವರು ಪಿಡಿಯಾಟ್ರಿಷಿಯನ್ ಕೊಟ್ಟಿರೋ ಮೆಡಿಸಿನ್ ಕೊಡ್ತಾ ಇದ್ದೀವಿ, ಇವರು ಆಯುರ್ವೇದಿಕ್ ಡಾಕ್ಟರ್ ಕೊಟ್ಟಿರೋ ಮೆಡಿಸಿನ್ ಕೊಡ್ತಾ ಇದ್ದೀವಿ, ಇವರು ಹೋಮಿಯೋಪತಿಕ್ ಡಾಕ್ಟರ್ ಕೊಟ್ಟಿರೋ ಮೆಡಿಸಿನ್, ಎಲ್ಲ ಔಷಧಿನೂ ಮಗುಗೆ ಔಷಧಿ ಹಾಕ್ಬಿಟ್ರೆ ಅದು ರೋಗ ವಾಸಿ ಮಾಡಲ್ಲ.
ಮಾಡಲ್ಲ.
ನಾವು ಹೇಳೋದು ಮಗುವನ್ನು ನಾವು ಆ ರೀತಿಯಾಗಿ ತಯಾರು ಮಾಡ್ಕೋಬೇಕು, ಮಗುವಿನ ಆರೋಗ್ಯಕ್ಕೆ ಯಾವುದು ಪೂರಕ ಆಗುತ್ತೆ ಅಂತ ಆಹಾರಗಳನ್ನು ಕೊಡಬೇಕು. ಮಗುವಿನ ಬಗ್ಗೆ ನಾವು ಗಮನವಿಟ್ಟು, ನಾನು ಹೇಳೋದಾದರೆ ಮಕ್ಕಳ ವಿಷಯದಲ್ಲಾದರೆ ಭಾಳ ಪ್ರೀತಿಯಿಂದ ಭಾಳ ಕಾಳಜಿ ವಹಿಸಿ ಮಕ್ಕಳನ್ನು ನೋಡಿಕೊಂಡ್ರೆ ಅವ್ರ ಇಮ್ಯುನಿಟಿ ಭಾಳ ಇಂಪ್ರೂವ್ ಆಗುತ್ತೆ.
ಹ್ಮ್
ನೀವು ಮೆಕ್ಯಾನಿಕಲ್ ಆಗಿಲ್ಲ ಅವ್ರು ಹೇಳ್ತಾರೆ ಅಂತ ನಾನು ಅಷ್ಟು ಔಷಧಿ ಹಾಕಿದೆ ಮಗು ಸರಿ ಹೋಗಬೇಕು ಅನ್ನೋ ಭಾವನೆ ಇದ್ದರೆ ತುಂಬ ಕಷ್ಟ ಆಗುತ್ತೆ.
ಹ್ಮ್ ಹೌದು ಹೌದು ಹೌದು, ಖಂಡಿತ.
ಯಾಕೆಂದರೆ ಭಾವನಾತ್ಮಕವಾಗಿ ಮಕ್ಕಳನ್ನು ಬೆಳೆಸುವಂಥದ್ದೊಂದು ಕ್ರಮ ಇದೆ. ಯಾಕೆ ಅಂದರೆ ಈ ಇಮ್ಯೂನ್ ಸಿಸ್ಟಮ್ನಲ್ಲಿ ಬರೀ ಮಕ್ಕಳು ಅಂತಲ್ಲ, ದೊಡ್ಡವ್ರಿಗೂ ಏನೋ ಒಂದು ಸಾಂತ್ವನ ಹೇಳಿ ಅವರಿಗೊಂದು ಧೈರ್ಯ ತುಂಬಿದಾಗ ನ್ಯಾಚುರಲ್ ಆಗಿ ಅವರ ಬಾಡಿನಲ್ಲಿರುವಂಥ ಇಮ್ಯೂನ್ ಸಿಸ್ಟಮ್ ಇಂಪ್ರೂವ್ ಆಗೋಕ್ಕೆ ಶುರುವಾಗುತ್ತೆ. ಅದು ಬಹಳ ಇಂಪಾರ್ಟೆಂಟ್ ಇರೋದು. ಹಾಗಾಗಿ ನಿಮ್ಮ ಒಳ್ಳೆ ಪ್ರಶ್ನೆ ಕೇಳಿದೆ, ಯಾಕೆಂದರೆ ಹೆಚ್ಚಿನ ಮಕ್ಕಳ ಇಮ್ಯುನಿಟಿ ಕಡಿಮೆ ಆಗೋದೇ ಅಲ್ಲಿ.
ಹ್ಮ್
ಅವರು ಯಾವ ಪಾಲಕರಿಂದ ಅಥವಾ ಯಾವ ಪೋಷಕರಿಂದ ಪ್ರೀತಿ ಮತ್ತು ಒಂದು ಏನು ಸೌಹಾರ್ದಯುತ ವಾತಾವರಣದಿಂದ ವಂಚಿತರಾಗ್ತಾರೋ ಅವರು ಬಹಳ ಬೇಗ ಖಿನ್ನತೆಗೆ ಒಳಗಾಗ್ತಾರೆ, ಅವ್ರ ಬಾಡಿ ಇಮ್ಯುನಿಟಿ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದೇ ಉತ್ಸಾಹದಲ್ಲಿರುವಂಥ ಮಕ್ಕಳನ್ನು ನೋಡಿ, ಈ ರೀತಿಯಾದಂಥ ಇರುವಂಥ ಮಕ್ಕಳನ್ನು ನೋಡಿ ತುಂಬ ಸರಿ ನಾವು ಅದನ್ನು ಗಮನಿಸ್ತೀವಿ. ಯಾಕೆಂತಂದರೆ ಇಬ್ಬರು ಪಾಲಕರು ಕೆಲಸ ಮಾಡ್ತಾ ಇರ್ತಾರೆ, ಮಗು ಎಷ್ಟೊತ್ತಿಗೋ ಬರುತ್ತೆ, ಅಥವಾ ಎಲ್ಲೋ ಇದರೊಳಗೆ ಬಿಟ್ಟಿರ್ತಾರೆ ಕ್ರೀಚಲ್ಲೋ ಅಥವಾ ಏನು ಡೇ ಕೇರು ಸೆಂಟರ್ನೆಲ್ಲ ಬಿಟ್ಟಿರ್ತಾರೆ.
ಹ್ಮ್ ಡೇ ಕೇರು.
ಪಾಪ ಆ ಮಗು ಸಫರ್ ಮಾಡುತ್ತೆ, ಅದಕ್ಕೆ ಹೇಳೋದಕ್ಕಾಗಲ್ಲ ಅಥವಾ ತಿಳಿಯಲ್ಲ.
ಹ್ಮ್
ಆದರೆ ಒಳಗಡೆ ಅದರದ್ದೇ ಆದಂಥ ಒಂದು ಭಾವನೆಗಳು, ಸುಪ್ತವಾದಂಥ ಭಾವನೆಗಳಿರುತ್ತಲ್ಲ, ಅದಕ್ಕೆ ಅದು ಸಹಜವಾಗಿ ಪರಿಣಾಮ ಆಗೇ ಆಗುತ್ತೆ.
ಹ್ಮ್ ಹ್ಮ್
ಅದಕ್ಕೆ ನಾವು ಅಂದರೆ ಭಾಳ ಸರಿ ಹೇಳ್ತೀವಿ, ತುಂಬ ಜಾಗರೂಕರಾಗಿ ನಾವು ಮಕ್ಕಳನ್ನು ಬೆಳೆಸಬೇಕು ಅಂತ. ಅಲ್ಲಿ ಅದು ಎಲ್ಲೂ ಕೊರತೆ ಆಗದೋ ರೀತಿಯಲ್ಲಿ ಬೆಳೆಸಿದ ಮಕ್ಕಳನ್ನು ನೋಡಿ, ಆ ರೀತಿಯಾಗಿಂಥ ಬೆಕ್ ಮಕ್ಕಳನ್ನು ನೋಡಿ ನೀವು ಕಂಪೇರ್ ಮಾಡಿ ಗೊತ್ತಾಗುತ್ತೆ. ಹಾಗಾಗಿ ನಾನು ಹೇಳೋದು ಅದು ಕೂಡ ಪರಿಣಾಮ ಆಗುತ್ತೆ. ಇನ್ನು ಅದಕ್ಕೆ ಮಿಕ್ಕು ನಾನು ಹೇಳೋದಾದರೆ ಅವರ ಇಮ್ಯುನಿಟಿ ಇಂಪ್ರೂವ್ ಆಗೋದಕ್ಕೆ ಮೆಡಿಸಿನ್ಗಳಿದೆ. ಟಾನಿಕ್ಕು ಅಂತ ಅಲ್ಲದೆ ಹೋದ್ರೂ ಟಾನಿಕ್ ರೀತಿಯಾದಂಥ ಮೆಡಿಸಿನ್ನು. ಈಗ ಯಾಕೆ ಇಮ್ಯುನಿಟಿ ಕಡಿಮೆ ಆಗ್ತದೆ ಅಂತ ಕಾರಣ ಗೊತ್ತಾದರೆ ಕಾರಣದಿಂದಾಗಿ ನಮಗೆ ಅಲ್ಲಿ ಅವ್ರಿಗೆ ತೊಂದರೆ ಕಾಣಿಸೋದು, ಅದಕ್ಕೆ ಪೂರಕವಾಗಿ ಮೆಡಿಸಿನ್ ಮಾಡೋದು ಸುಲಭ. ಈಗ ಒಂದು ಮಗುಗೆ ಪದೇ ಪದೇ ಜ್ವರ ಬರ್ತಾ ಇದೆ, ಆ ಪದೇ ಪದೇ ಜ್ವರ ಬರೋದನ್ನು ತಪ್ಪಿಸೋದಕ್ಕೆ ನಮ್ಮಲ್ಲಿ ಒಂದಿಷ್ಟು ಗ್ರೂಪ್ ಆಫ್ ಮೆಡಿಸಿನ್ಸೇ ಇದೆ. ಒಂದು ಮಗುಗೆ ಪದೇ ಪದೇ ಕೆಮ್ಮು ಬರುತ್ತೆ, ಉಪ್ಸ ಬಂದಂಗೆ ಆಗುತ್ತೆ, ಉಸಿರಾಡ್ಸೋಕ್ಕೆ ತೊಂದರೆ ಆಗುತ್ತೆ, ಅದಕ್ಕೇ ಒಂದು ಬೇರೆಯೇ ಒಂದು ಇಷ್ಟು ಮೆಡಿಸಿನ್ಗಳಿದ್ದಾವೆ. ಕೆಲವು ಮಕ್ಕಳಿಗೆ ವಾಂತಿ ಆಗುತ್ತೆ ಅಥವಾ ಭೇದಿ ಆಗುತ್ತೆ, ಪದೇ ಪದೇ ವಾಂತಿ ಅಥವಾ ಭೇದಿ ಆಗುತ್ತೆ. ಯಾವುದೋ ಒಂದು ಆಹಾರ ಕೊಟ್ಟ ತಕ್ಷಣ ಅವರಿಗೆ ಭೇದಿ ಶುರುವಾಗ್ಬಿಡುತ್ತೆ. ಅಂದರೆ ಅಲ್ಲಿ ಎಲ್ಲೋ ಮಗುಗೆ ಆ ವಸ್ತುವಿನ ಬಗ್ಗೆ ಅಲರ್ಜಿ ಇದೆ ಅಥವಾ ಅದರಿಂದಾಗಿ ತೊಂದರೆ ಆಗುತ್ತೆ ಅನ್ನೋದನ್ನು ಕಂಡುಹಿಡ್ಕೊಂಡು ಕೆಲವು ದಿವಸ ಅದನ್ನು ತಪ್ಪಿಸಿ ಅದಕ್ಕೆ ಸರಿಯಾದ ಔಷಧಿ ಮಾಡಿದರೆ ಅದು ಸರಿಯಾಗುತ್ತೆ. ಹೆಚ್ಚಿನ ಸರಿ ಏನು ಮಾಡ್ತಾರೆ, ಯಾವುದೋ ಒಂದು ಇರೋದನ್ನು ಹಾಕ್ತಾ ಹೋಗ್ತಾರೆ, ಆದರೆ ಮಗುಗೆ ಅದು ಜೀರ್ಣ ಆಗಲ್ಲ, ಆವಾಗ ಕೂಡ ಅಜೀರ್ಣ ಆಗಿ ಕೂಡ ವಾಂತಿ ಆಗುತ್ತೆ. ಅಥವಾ ಕೆಲವು ಮಕ್ಕಳಿಗೆ ಏನು ವರಮ್ಸ್ ಅಂತೀವಲ್ಲ, ಹುಳುಗಳ ಜಂತು ಹುಳುಗಳ ಬಾಧೆ ಆಗುವ ಸಾಧ್ಯತೆ ಇರುತ್ತೆ.
ಹ್ಮ್ ಹೊಟ್ಟೆ ಹುಳ.
ಈಗ ಬೆಂಗಳೂರಂಥ ಸಿಟಿನಲ್ಲಿ ಜಂತು ಹುಳ ಬಾಧೆ ಕಡಿಮೆ, ಯಾಕೆಂತಂದರೆ ಕೆಲವು ಆಹಾರಗಳಲ್ಲಿ ಜಂತು ಹುಳ ಬದುಕೇ ಉಳಿಯಲ್ಲ, ಆಹಾರದಲ್ಲೇ ಅಷ್ಟು ವಿಷ ಇರುತ್ತೆ, ಹಾಗಾಗಿ ಅದು ಇರೋ ಸಾಧ್ಯತೆಗಳು ಕಡಿಮೆ. ಆದ್ರೂ ಸಾಧ್ಯತೆಗಳಿರುತ್ತೆ. ಜಂತು ಹುಳುಗಳು ಬೇರೆ ಬೇರೆ ರೀತಿಯಂಥ ಜಂತು ಹುಳುಗಳಿಂದಾಗಿಯೂ ಮಕ್ಕಳು ತೊಂದರೆ ಪಡ್ತಾರೆ, ಅದರಿಂದನೂ ಅವ್ರದ್ದು ಇಮ್ಯುನಿಟಿ ಕಡಿಮೆ ಆಗುತ್ತೆ. ಎಷ್ಟೋ ಮಕ್ಕಳಿಗೆ ಗೊತ್ತಿರೋದಿಲ್ಲ ಅವ್ರಿಗೆ ಜಂತು ಹುಳ ಇದೆ ಅನ್ನೋದು. ಇದೆಲ್ಲ ಕಾರಣಗಳನ್ನ ಗಮನಿಸಿದಾಗ ಮತ್ತು ಕೆಲವು ಮಕ್ಕಳು ಆಹಾರ ತಿನ್ನೋದಿಲ್ಲ, ಒಂದು ಹಠ ಸ್ವಭಾವ, ಅದು ಅವ್ರ ನೇಚರ್ ಅದು. ಅವಾಗ ಅವ್ರಿಗೆ ನಾವು ಸ್ವಲ್ಪ ಒತ್ತಾಯ ಮಾಡಿ ಫೋರ್ಸ್ ಮಾಡಿ ಆಹಾರ ತಗೋಬೇಕು ಅಂತ ಹೇಳಿ ಪದೇ ಪದೇ ಹೇಳಿ ಯಾವುದು ಒಳ್ಳೆಯದು ಅಂತ ಅವ್ರ ಗಮನಕ್ಕೆ ತೊಗೊಂಡು ಬಂದು ಕೊಡುವಂಥದ್ದು ಇರುತ್ತೆ. ಯಾಕೆಂದರೆ ಹೆಚ್ಚಿನ ಮಕ್ಕಳು ನಾವು ನೋಡಿದಾಗೆ ವಿಟಮಿನ್ ಡಿ ಮತ್ತು vitamin B twelve, vitamin C ಕ ಕೊರತೆಯಿಂದ ಬಳಲ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ವಿಟಮಿನ್ಗಳ ಕೊರತೆ ಆದಾಗಲೂ ಅವರಿಗೆ ಅದು ತೊಂದರೆ ಆಗುತ್ತೆ. ಹಾಗಾಗಿ ಮಕ್ಕಳ ಇಮ್ಯುನಿಟಿ ಇಂಪ್ರೂವ್ ಮಾಡಬೇಕಿದ್ರೆ ಇವೆಲ್ಲ ಮೊದಲು ಕಾರಣ ಕಂಡುಹಿಡ್ಕೋಬೇಕು, ಅದಕ್ಕೆ ಯಾವುದು ಉಪಶಮನ ಮಾಡ್ಬೋದು, ಅವ್ರು ಏನು ಆಹಾರ ತೊಗೊಳ್ಬೇಕು, ಅವ್ರ ವ್ಯಾಯಾಮಗಳೇನಾಗಬೇಕು, ಅವ್ರಿಗೆ ಏನು ಶಾರೀರಿಕ ವ್ಯಾಯಾಮ ಆಗುತ್ತೆ. ಯಾಕೆಂದರೆ ಮಕ್ಕಳಿಗೆ ವ್ಯಾಯಾಮ ಇಲ್ಲ ಅಂತಂದರೆ ಅವ್ರು ಬೆಳೆಯೋದೇ ಇಲ್ಲ, ಶಾರೀರಿಕವಾಗಿಯೂ ಬೆಳೆಯೋಲ್ಲ, ಮಾನಸಿಕವಾಗಿಯೂ ಬೆಳೆಯಲ್ಲ, ಸಾಮಾಜಿಕವಾಗಿಯೂ ಬೆಳೆಯಲ್ಲ ಅವರು. ಹಾಗಾಗಿ ಅದು ಬಹಳ ಮುಖ್ಯವಾಗಿದೆ. ಅವ್ರನ್ನ ಹೊರಗೆ ಕಳಿಸಿ ಬೇರೆಯವ್ರ ಜೊತೆಯಲ್ಲಿ ಅವರು ಮಿಕ್ಸ್ ಆಗಿ ಬೇರೆ ಮಕ್ಕಳ ಜೊತೆಯಲ್ಲಿ ಆಟ ಆಡಿ ಅವರು ಓಪನ್ ಗ್ರೌಂಡಲ್ಲಿ ಹಾರಿ ಬಿದ್ದು ಎದ್ದು ನೋಡಿ, ಒಂದ್ಸರಿ ಬಿದ್ದರು ಬಿದ್ದರು ಅಂತಂದರೆ ಏನೋ ಆಗುತ್ತೆ, ಏನೋ ಆಯಿತು ಅಂದರೆ ಬಾಡಿನಲ್ಲಿ ಅವಾಗ ಇಮಿಡಿಯೇಟಾಗಿ ಅದಕ್ಕೆ ರಿಯಾಕ್ಷನ್ ಆಗಿ ಅದು ಒಂದಿಷ್ಟು ಹಾರ್ಮೋನ್ಗಳನ್ನ ಸಿಕ್ರೇಷನ್ ಮಾಡುತ್ತೆ. ಈ ಹಾರ್ಮೋನ್ಗಳ ಸಿಕ್ರೇಷನಿಂದಾಗಿ ಏನಾಗುತ್ತೆ, ಬಾಡಿ ಇಮ್ಯುನಿಟಿ ಇಂಪ್ರೂವ್ ಆಗ್ತಾ ಹೋಗುತ್ತೆ.
ಇಂಪ್ರೂವ್ ಆಗುತ್ತೆ.
ಅದು ಆಗೋದೇ ಇಲ್ಲ ಈಗಿನ ಮಕ್ಕಳಲ್ಲಿ. ಅವ್ರಿಗೇನೂ ಆಗಬಾರ್ದು, ಅಯ್ಯೋ ಅಯ್ಯೋ ಮಗುಗೇನೋ ಆಗ್ಬಿಡುತ್ತೆ, ಮಗುಗೇನೋ ಆಗ್ಬಿಡುತ್ತೆ.
ಜೋಪಾನ.
ಅದೇನೋ ತಮಾಷೆ ಹೇಳ್ತಾರಲ್ಲ, ಆ ಮಗು ತಂದಿವತ್ತು ಎಂಥದ್ದು ರನ್ನಿಂಗ್ ರೇಸ್ ಇದೆ ಅಜ್ಜಿ ಆಶೀರ್ವಾದ ಮಾಡು ಅಂತಂದರೆ, ಅಯ್ಯೋ ಹೌದಾ ಮಗು ನಿಧಾನವಾಗಿ ಓಡು ಅಂತ ಹೇಳಿ ಆಶೀರ್ವಾದ ಮಾಡಿ ಕಳಿಸಿತ್ತಂತೆ. ರನ್ನಿಂಗ್ ರೇಸಿಗೆ ಹೋಗೋ ಮಗು ನಿಧಾನವಾಗಿ ಓಡಿದ್ರೆ ಒಂದು ಪ್ರೈಸ್ ಕೊಳ್ತಾನ, ಹಂಗೆ ಬಿದ್ದುಬಿಟ್ಟಿಯಾ ನಿಧಾನವಾಗಿ ಓಡು ಅಂತ ಅಜ್ಜಿ ಆಶೀರ್ವಾದ ಮಾಡಿದ್ರಂತೆ, ಹಂಗಾಗ್ಬಿಡುತ್ತೆ. ಹಾಗಾಗಿ ಓಡೋ ಮಗು ನೀನು ಓಡು ಜೋರಾಗಿ ಬಿದ್ದರೆ ಬೀಳ್ತೀಯ ಅಂತ ಧೈರ್ಯ ಹೇಳಬೇಕು, ಆವಾಗ ಮಕ್ಕಳದ್ದು ಇಮ್ಯುನಿಟಿ ಇಂಪ್ರೂವ್ ಆಗುತ್ತೆ.
ಹೌದು. ಸೊ ಮಕ್ಕಳ ಇಮ್ಯುನಿಟಿ ಅಂತ ಹೇಳಿ ಅಂದರೆ ರೋಗ ನಿರೋಧಕ ಶಕ್ತಿಯ ವೃದ್ಧಿ ಅನ್ನೋದ್ರದ್ದು ಜೊತೆಗೆ ಎಷ್ಟು ಒಳ್ಳೆಯ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಅಂದರೆ ಮಕ್ಕಳು ಇಮ್ಯುನಿಟಿ ಡೌನ್ ಆದರೆ ಮಾನಸಿಕ ಖಿನ್ನತೆ ಅಂತಹ ಒಂದು ಏನು ದೊಡ್ಡ ಸಮಸ್ಯೆನೂ ಕೂಡ ಅವರು ಎದುರಿಸ್ತಾರೆ ಅನ್ನುವಂತಹ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಬಹಳ ಏನು ಅಂದರೆ ಮಕ್ಕಳನ್ನ ಹೇಗೆ ನೋಡ್ಕೊಬೇಕು ಅನ್ನುವಂಥ ಸರಳ ಮನೆ ಮನೆಯ ವಾತಾವರಣ ಹೇಗಿರಬೇಕು ಅನ್ನೋದ್ರಿಂದ ಹಿಡಿದು ಅವರ ಆಹಾರದಿಂದ ಮತ್ತು ಅವರ ಚಟುವಟಿಕೆಗಳು ಹೇಗಿರಬೇಕು ಅನ್ನೋದ್ರ ಕೂಡ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದೆಲ್ಲವೂ ಕೂಡ ಮಕ್ಕಳ ಇಮ್ಯುನಿಟಿಗೆ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಟ್ಟಿದ್ದಾರೆ ಸರ್. ತುಂಬ ಧನ್ಯವಾದಗಳು.
ನಮಸ್ಕಾರ.